ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಬನ್ನಿ, ಇವತ್ತಿನ vlog ಸ್ಟಾರ್ಟ್ ಮಾಡೋಣ.
ಏಲಕ್ಕಿ ಪೌಡ್ರು, ಗೋಡಂಬಿ, ಬಾದಾಮಿ ಪೌಡ್ರು, ಇದು ಸಬ್ಬಕ್ಕಿ. ಸಬ್ಬಕ್ಕಿನ ನಾನು ನೆನೆಸಿ ಇಟ್ಕೊಂಡಿದ್ದೀನಿ. ನೆನೆಸಿ ಇಟ್ಟ ಮೇಲೆ ಈ ಥರ ಬಂದಿದೆ ನೋಡಿ. ಮತ್ತು ಅರ್ಧ ಲೀಟ್ರ್ ಹಾಲು, 1 ಕಪ್ಪು ಸಕ್ಕರೆ, ದ್ರಾಕ್ಷಿ, ಶಾವಿಗೆ, ತುಪ್ಪ, ಹಾಲು. ಇದಿಷ್ಟೇ ಪಾಯಸ ಮಾಡೋದಕ್ಕೆ ಬೇಕಾಗಿರೋವಂಥದ್ದು, ಹಾಲು ಪಾಯಸ ಮಾಡೋದಕ್ಕೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ನಾನು ಸ್ಟವ್ ಹಚ್ಚಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಆ ಬಾಣಲಿ ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆದಮೇಲೆ ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ ಫ್ಲೇವರು. ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಗೋಡಂಬಿ ಹಾಕ್ಕೊಂಡು ಹುರ್ಕೊಳ್ಳೋಣ. ಗೋಡಂಬಿ ಹಾಕಿದ ತಕ್ಷಣ ನೀವು ದ್ರಾಕ್ಷಿ ಹಾಕಬೇಡಿ, ಯಾಕೆ ಅಂತಂದರೆ ದ್ರಾಕ್ಷಿ ಸೀದೋಗ್ಬಿಡುತ್ತೆ. ಗೋಡಂಬಿ ಒಂದು ಅರ್ಧ ಹುರಿದ್ಕೊಂಡು ಆದಮೇಲೆ ದ್ರಾಕ್ಷಿ ಹಾಕ್ಕೊಳ್ಳಿ. ನೋಡಿ, ಇವಾಗ ಎರಡೂ ಫ್ರೈ ಆಗಿದೆ. ಇದನ್ನು ಸಪ್ರೇಟು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಳ್ಳೋಣ. ಎತ್ತಿಟ್ಕೊಂಡು ಅದರೊಳಗೇ ನಾವು ಇವಾಗ ಇದು ತಗೊಂಡಿದ್ವಲ್ಲ ನಾವು ಶಾವಿಗೆನ, ಆ ಶಾವಿಗೆನ ಅದೇ ಬಾಣಲಿನಲ್ಲೇ ಅದೇ ತುಪ್ಪ ಇರುತ್ತಲ್ಲ ಅದರಲ್ಲೇ ಹುರ್ಕೋಬೇಕು. ಇದು ಅಷ್ಟೇ, ಶಾವಿಗೆ ಸ್ವಲ್ಪ ಕೆಂಪಾಳ ಚೆನ್ನಾಗಿ ಹುರ್ಕೋಬೇಕು. ಅದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡ್ರೆ ಮಾತ್ರ ನಮಗೆ ಪಾಯಸ ತುಂಬ ಚೆನ್ನಾಗಿ ಬರೋದು. ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ, ಹಾಲು ಕೀರು ಅಂತಲೂ ಅಂತಾರೆ, ಹಾಲು ಪಾಯಸ ಅಂತಲೂ ಅಂತಾರೆ. ಇವಾಗ ನಾವು ಇದು ನೋಡಿ ಶಾವಿಗೆ ಎಲ್ಲ ಹುರ್ಕೊಂಡ್ವಲ್ಲ, ಕಲರ್ ಚೇಂಜ್ ಆಗೋವರೆಗೂ ಶಾವಿಗೆ ಹುರಿದಾದ್ಮೇಲೆ ಅದ್ರ ಜೊತೆಗೇ ನಾವು ನೆನೆಸಿ ಇಟ್ಕೊಂಡಿದ್ವಲ್ಲ ಸಬ್ಬಕ್ಕಿನ, ಅದನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ. ಹುರ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ನೀರು ಯಾತಕ್ಕೆ ಹಾಕ್ತಾಯಿದ್ದೀನಿ ಅಂತ ಅಂದರೆ, ನಾವು ಹಸಿ ಹಾಲು ಹಾಕಿರ್ತೀವಲ್ಲ, ಅದು ಹಾಲು ಒಡೆದೋಗ್ಬಾರ್ದು ಅಂತ ನೀರು ಹಾಕೋದು. ಇವಾಗ ಕೆಲವ್ರು ಕೇಳ್ತಾರೆ, ನೀವು ಡೈರೆಕ್ಟಾಗಿ ಹಾಲು ಹಾಕ್ತೀರಲ್ಲ ಸಬ್ಬಕ್ಕಿ ಜೊತೆಯಲ್ಲೇ ಒಡೆದೋಗಲ್ವ ಹಾಲು ಅಂತ ಕೇಳ್ತಾರಲ್ಲ, ಅದಕ್ಕೇ ಇವಾಗ ನಾವು ಫಸ್ಟ್ಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊಳೋದು. ನೋಡಿ, ಇವಾಗ ನಾನು ಗಟ್ಟಿ ಹಾಲೇ ಹಾಕ್ತಾಯಿದ್ದೀನಿ. ಎಕ್ಸ್ಟ್ರಾ ನೀರು ಅಂದರೆ ಅದೇ ಫಸ್ಟಿಗೆ ಒಂದು ಸ್ವಲ್ಪ ಹಾಕಿದ್ದು ಅಷ್ಟೇ. ಈ ಹಾಲಿಗೆ ಯಾವುದೇ ಥರ ನಾನು ನೀರು ಸೇರಿಸಿಲ್ಲ. ಪ್ಯಾಕೆಟು ಅರ್ಧ ಲೀಟ್ರ್ ಹಾಲು ತಗೊಂಡಿದ್ದೀನಿ ನಾನು. ನೀವು ಕಾಯಿಸಿರೋ ಹಾಲಾದರೂ ಹಾಕೋಬೋದು, ಇಲ್ಲಾಂದರೆ ಈ ಥರ ಹಸಿ ಹಾಲಾದ್ರೂ ಹಾಕೊಬೋದು. ನೋಡಿ, ಹಾಕಿ ಇದು ಚೆನ್ನಾಗೆಲ್ಲ ಬೇಯಬೇಕು. ಹಾಲಲ್ಲೇ ಚೆನ್ನಾಗಿ ಬೇಯಿಸ್ಕೋಬೇಕು ನಾವು. ನೋಡಿ, ಚೆನ್ನಾಗಿ ಕುದಿ ಬತ್ತೈತೆ. ಬೆಂದಷ್ಟು ನಮಗೆ ತುಂಬ ರುಚಿ ಬರುತ್ತೆ ಇದು. ವೈಕುಂಠ ಏಕಾದಶಿದು ಸ್ಪೆಷಲ್ಲು ಪಾಯಸ ಮಾಡ್ತಾಯಿದ್ದೀನಿ.
ರೆಸಿಪಿಗೂ ಆಗುತ್ತೆ ನಮಗೆ, ಇದಕ್ಕೆ ಪೂಜೆಗೂ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಇದೆಲ್ಲ ಬೆಂದಿದೆ. ಇವಾಗ ನಾವು ಏಲಕ್ಕಿ ಪೌಡ್ರ್ ತೊಗೊಂಡಿದ್ವಲ್ಲ, ಅದನ್ನು ಹಾಕಿ ಮತ್ತು ಸಕ್ಕರೆ ಹಾಕೋಣ. ಇವಾಗ ಸಕ್ಕರೆ ಹಾಕಿ ಮಿಕ್ಸ್ ಕೊಡೋಣ. ನಿಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಅದು ಒಂದು ಕಪ್ಪಲ್ಲಿ ಮುಕ್ಕಾಲು ಭಾಗ ಹಾಕಿದ್ದೀನಿ, ಕಾಲು ಕಪ್ ಎತ್ತಿಟ್ಟಿದ್ದೀನಿ ಅಷ್ಟೇ. ನಮ್ಮ ಮನೆಯಲ್ಲಿ ಜಾಸ್ತಿ ಸ್ವೀಟ್ ಆದರೆ ಯಾರೂ ತಿನ್ನಲ್ಲ ಅಂದ್ಬಿಟ್ಟು ನಾನು ಅದಕ್ಕೆ ಸ್ವಲ್ಪ ಎತ್ತಿಟ್ಟಿದ್ದೀನಿ. ನೀವು ಜಾಸ್ತಿ ಸ್ವೀಟ್ ತಿನ್ನೋ ಅಂಥವ್ರಾದರೆ ನೀವು ಸ್ವೀಟ್ ಹಾಕೋಬೋದು ಜಾಸ್ತಿನ. ನೋಡಿ, ಇವಾಗ ನಾವು ಗೋಡಂಬಿ ದ್ರಾಕ್ಷಿ ಎಲ್ಲ ಹುರಿದಿಟ್ಟಿದ್ವಲ್ಲ, ಅದರಲ್ಲೇ ಅದಕ್ಕೆ ಇವಾಗ ಸೇರ್ಸೋಣ. ಅದು ಹುರಿದಿದ್ದನ್ನು ಇದರೊಳಗೆ ಮಿಕ್ಸ್ ಮಾಡೋಣ. ಈಗ ಒಂದೆರಡು ಮಿಕ್ಸ್ ಕೊಡೋಣ. ಅದನ್ನು ಹಾಕ್ಬಿಟ್ಟು ನಿಮಗೆ ಸಕ್ಕರೆ ಹಾಕೋಕೆ ಇಷ್ಟ ಇಲ್ಲ ಅಂದವರು ನೀವು ಬೆಲ್ಲ ಕೂಡ ಹಾಕೋಬೋದು. ಬೆಲ್ಲ ಹಾಕ್ಕೊಂಡು ಸಹ ನೀವು ಮಾಡ್ಕೋಬೋದು. ಅಂದರೆ ಇದಕ್ಕೆ ಸಕ್ಕರೆ ಹಾಕಿದ್ರೇ ಟೇಸ್ಟು ಚೆನ್ನಾಗಿರುತ್ತೆ. ಈ ಹಾಲು ಪಾಯಸಕ್ಕೆಲ್ಲ ಸಾಮಾನ್ಯ ಸಕ್ಕರೆ ಹಾಕೇ ಮಾಡೋದು. ನೋಡಿ, ಇವಾಗ ನಾನು 5 ರೂಪಾಯಿ ಪ್ಯಾಕೆಟು ಇದು ಬಾದಾಮಿ ಪೌಡ್ರ್ ಬರುತ್ತೆ ನೋಡಿ, ಅದನ್ನು ಹಾಕ್ತಾಯಿದ್ದೀನಿ. ಒಂದು ಪ್ಯಾಕೆಟು ಸಾಕು, ಒಂದು ಪ್ಯಾಕೆಟ್ ಹಾಕ್ಕೊಂಡ್ರು. ಇವಾಗ ಲಾಸ್ಟಲ್ಲಿ ಎಲ್ಲ ಚೆನ್ನಾಗಿ ಬೆಂದು ನೋಡಿ ಮಿಕ್ಸ್ ಆಗಿದೆ. ಇವಾಗ ನೋಡಿ ಫುಲ್ ರೆಡಿ ಆಯ್ತು. ಇವಾಗ ಹಾಲು ಖೀರು ಅಥವಾ ಹಾಲು ಪಾಯಸ ಇವಾಗ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇವಾಗ ಸೊ ಒಂದು ಬೌಲಿಗೆ ಸರ್ವ್ ಮಾಡಿ ಇಟ್ಟಿದ್ದೀನಿ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.